ಫ್ರೆಂಡ್ಸ್, ಇದೀಗ ನಾಲ್ಕನೇ ಒಂದು ಭಾಗ ಒಂಬತ್ತುವರೆ. ನೋಡಿ, ಈ ರೀತಿ ಅಳತೆ ಬ್ಲೌಸ್ ಕೊಟ್ಟಾಗ ಈ ರೀತಿ ತಗೊಳ್ಬೇಕು. ಒಂಬತ್ತುವರೆ ಈ ರೀತಿ ಬಂತಲ್ವ, ಅದನ್ನು ನಾವು ಈ ರೀತಿ ಫೋಲ್ಡ್ ಆಗಿರೋಂತಹ ಬ್ಲೌಸಿಗೆ ನಾವು ಅಳತೆ ಮಾಡ್ಕೊಬೇಕು. ಒಂಬತ್ತುವರೆ ಪ್ಲಸ್ ಹತ್ತುವರೆ ಪ್ಲಸ್ ಹನ್ನೊಂದುವರೆ, ಎರಡು ಇಂಚು ಜಾಸ್ತಿ ಇಟ್ಕೋಬೋದು. ಬಿಗಿನರ್ಸ್ ಏನಾದರೂ ಈಗ ಕಲಿತಿದ್ದೀರಾ ಅಂದರೆ ಎರಡೂವರೆ ಇಂಚು ನೀವು ಜಾಸ್ತಿ ಮಾಡ್ಕೋಬೋದು. ಇಲ್ಲ ಪರವಾಗಿಲ್ಲ ಅಂತಂದರೆ ಎರಡು ಇಂಚನ್ನು ನಾವು ಈ ರೀತಿ ಅಳತೆ ಮಾಡಿಕೊಂಡು ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ ಫುಲ್ ಈ ರೀತಿ ಲಾಸ್ಟ್ವರೆಗೂ ಬ್ಲೌಸನ್ನು ಒಂದ್ಸಲಿ ಅಳತೆನ ನೋಡ್ಕೊಳ್ಳಿ. ನಂತರ ನೀವು ಐರನ್ ಬಾಕ್ಸಿಂದ ಬೇಕಾದರೂ ನೀಟಾಗಿ ಈ ರೀತಿ ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಕೈಯಿಂದ ಸಹಿತ ಈ ರೀತಿ ಮಾಡ್ಕೋಬೋದು. ಈಗ ಕಟ್ ಮಾಡೋಣ. ನೋಡಿ, ಈಗ ಇದರಲ್ಲೇ ಇದೆ ಹದಿಮೂರುವರೆ ಮೈ ಉದ್ದ ಬಂದಿದೆ. ಬ್ಲೌಸಲ್ಲಿ ನಾವು ಬ್ಯಾಕ್ ಸೈಡಲ್ಲಿ ಮೈ ಉದ್ದನ ಯಾವತ್ತೂ ಹಿಡಿಬೇಕು, ಯಾಕಂದರೆ ಫ್ರಂಟಲ್ಲಿ ಹಿಡಿತಾರೆ ತುಂಬ ಜನ, ಆ ತಪ್ಪನ್ನ ಮಾಡಬೇಡಿ. ಬ್ಯಾಕ್ ಸೈಡಲ್ಲೇ ಮೈ ಉದ್ದನ ಹಿಡಿಬೇಕು. ಹದಿಮೂರುವರೆ ಹದಿಮೂರುವರೆನ ನಾವು ಇಲ್ಲಿ ಎಡ್ಜಿಂಗ್ ಇರುತ್ತಲ್ವ, ಬ್ಲೌಸಿಂದ ಎಡ್ಜಿಂಗ್ ಇರುತ್ತಲ್ಲ, ಇಲ್ಲಿಂದ ನಾವು ಹದಿಮೂರುವರೆ, ಅದಕ್ಕೆ ಪ್ಲಸ್ ಒಂದು ಇಂಚು ಆ್ಯಡ್ ಮಾಡಬೇಕು. ಹದಿನಾಲ್ಕೂವರೆಗೆ ಒಂದು ಗೆರೆನ ಹಾಕಿ. ಬಿಗಿನರ್ಸ್ ಏನಾದರೂ ಕಟ್ಟಿಂಗ್ ಮಾಡ್ತಾಯಿದ್ರೆ ನೀವು ಸ್ಕೇಲಲ್ಲಿ ಹಾಕಿ. ಹದಿಮೂರುವರೆ ಪ್ಲಸ್ ಒಂದು ಇಂಚು ಹದಿನಾಲ್ಕೂವರೆ, ಈ ಸೈಡಲ್ಲೂ ನೀವು ನೋಡ್ಕೊಬೇಕು. ನಂತರ ಇದನ್ನು ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿ. ಫ್ರೆಂಡ್ಸ್, ನಿಮ್ಗೆ ಹೊಸದಾಗಿ ಏನಾದರೂ ಬ್ಲೌಸ್ ಹೊಲ್ಸೋಕೆ ಬಂದರು ಅಂತ ಹೇಳಿದ್ರೆ ಈ ರೀತಿ ಅಂದರೆ ಫ್ರಂಟಲ್ಲಿ ಪ್ರಿನ್ಸ್ ಕಟ್ಟನ್ನು ನೀವು ಫಾಲೋ ಮಾಡ್ಬೋದು. ನೋಡಿ, ಈಗ ಬ್ಯಾಕಿಗಿಂತ ಫ್ರಂಟಲ್ಲಿ ಒಂದು ಇಂಚು ಜಾಸ್ತಿ ಮಾಡ್ಕೊಬೇಕು. ಈ ಮೆಥಡನ್ನು ಫಾಲೋ ಮಾಡಿ, ತುಂಬ ನೀಟಾಗಿ ಬ್ಲೌಸು ಬರುತ್ತೆ. ಫ್ರಂಟಲ್ಲಿ ಕರೆಕ್ಟಾಗಿ ಬೆಲ್ಟ್ ಪಟ್ ಪಟ್ಟಿ ಜಾಸ್ತಿನೂ ಆಗಲ್ಲ, ಕಡಿಮೆನೂ ಆಗಲ್ಲ. ನೋಡಿ, ಈಗ ಕಟ್ ಮಾಡ್ಕೊಳ್ಳೋಣ. ಇದು ಈ blouse back boat neck, front normal neck. ಬ್ಯಾಕಲ್ಲಿ ನೀವೀಗ ತುಂಬ ಟ್ರೆಂಡಲ್ಲಿ ಓಡ್ತಾ ಇರೋದು ಅಂದರೆ ಈ ನೆಕ್ ಡಿಸೈನೇ. ಒಂದು ಇಂಚ್ ಇದೆಯಾ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಇನ್ನೊಂಚೂರು ನೋಡ್ಕೊಬೇಕು. ಇಲ್ಲ ಸ್ವಲ್ಪ ಜಾಸ್ತಿ ಇದೆ, ಒಂದು ಕಾಲು ಇಂಚು, ಒಂದು ಇಂಚು ಅಂದರೆ ಎಕ್ಸಾಕ್ಟ್ ಒಂದು ಇಂಚಿಗೆ ನೀವು ಮಾರ್ಕ್ ಮಾಡ್ಕೊಬೇಕು. ನೋಡಿ, ಇದು ಬ್ಯಾಕು, ಇದು ಫ್ರಂಟು. ಈ ರೀತಿ ಕೈಯಲ್ಲಿ ಒಂದು ಗೆರೆ ಹಾಕ್ಕೊಂಡು, ಇದು ಅಳತೆ ಬಂದಿರೋದು ಹದಿಮೂರುವರೆ ಪ್ಲಸ್ ಒಂದು ಇಂಚು, ಹದಿಮೂರುವರೆಗೆ ಒಂದು ಈ ರೀತಿ ಗೆರೆನ ಹಾಕೊಳ್ಳಿ. ಬಿಗಿನರ್ಸ್ ನಾನು ತುಂಬ ಹೇಳ್ತಾ ಇರೋದಂದರೆ ಅವ್ರು ತುಂಬ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಯಾಕಂದರೆ ನಮ್ಮ ಹೊಲಿಗೆ ಕ್ಲಾಸಿಗೆ ಬರ್ತಾರಲ್ವ, ಅವರು ನೋಡೇ ನನ್ಗೆ. ಈಗ ನಾವು ಎಂತ ಮಾಡಬೇಕು ಅಂದರೆ ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ನಾರ್ಮಲ್ ನೆಕ್ ಇದ್ದಾಗ ಈ ಥರ ಏನಾದರೂ ಎಕ್ಸ್ಟ್ರಾ ಜಾಸ್ತಿ ಇದ್ದರೆ ಈ ಥರ ಕಟ್ ಮಾಡ್ಕೊಳ್ಳಿ.
ಫಸ್ಟು ನೀವು ಏನು ಮಾಡಬೇಕು, ಬಿಗಿನರ್ಸ್ ಈಗ ಸ್ಟಾರ್ಟಿಂಗ್ ಕಲಿತಿದ್ದೀರಾ ಅಂದರೆ ಈ ರೀತಿ ಎದೆ ಸುತ್ತಳತೆ ಮತ್ತು ಮೈ ಉದ್ದನ ಫಸ್ಟ್ ಈ ರೀತಿ ಕರೆಕ್ಟ್ ಸೆಟ್ ಮಾಡಿಕೊಂಡು ನೀವು ಈವಾಗ ಮಾರ್ಕ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ನಾನು ನಮ್ಮ ಹೊಲಿಗೆ ಕ್ಲಾಸಲ್ಲಿ ಬರೋಂಥ ಸ್ಟೂಡೆಂಟ್ ತಪ್ಪು ಮಾಡೋದನ್ನು ನೋಡಿದ್ದೀನಿ. ಅವರು ಕರೆಕ್ಟಾಗಿ ಎದೆ ಸುತ್ತಳತೆನ ಮಾರ್ಕ್ ಮಾಡ್ಕೊಳಲ್ಲ, ಹಾಗೆ ಮೈ ಉದ್ದನ ಮಾರ್ಕ್ ಮಾಡ್ಕೊಳ್ಳಲ್ಲ. ಒಟ್ರಾಸಿ ಕುತ್ತಿಗೆ ಅಗಲ, ಭುಜ ಮತ್ತು ಹಾರ್ಮೋನನ್ನು ತಗೊಳಕ್ಕೆ ರೆಡಿ ಆಗಿಬಿಡ್ತಾರೆ. ಆ ರೀತಿ ಯಾವತ್ತೂ ಮಾಡಬೇಡಿ. ನಾನು ಹೇಳೋದು ಒಂದು ಶಿಸ್ತಲ್ಲಿ ಕಟಿಂಗು, ಅಂದರೆ ಇದಾದ ತಕ್ಷಣ ಇದು, ಇದಾದ ತಕ್ಷಣ ಇದು ಅನ್ನೋದನ್ನು ನೀವು ಕಟಿಂಗ್ ಮಾಡಿದ್ರೆ ಮಾತ್ರ ನಿಮಗೆ ಒಂದು ಟೈಲರಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ, ಒಂಬತ್ತುವರೆ ಫಿಟ್ಟಿಂಗ್ ಅಳತೆ ನಾನು ಇದನ್ನು ಫಸ್ಟ್ ಮಾರ್ಕ್ ಮಾಡ್ತಾ ಇದ್ದೀನಿ. ಇದನ್ನು ದಯವಿಟ್ಟು ಎಲ್ಲರೂ ಮಾಡಿ, ಯಾಕಂದರೆ ಫಿಟ್ಟಿಂಗ್ ಮಾರ್ಕನ್ನು ನೀವು ಹಾಕ್ಕೊಂಡ್ರೆ ಕನ್ಫ್ಯೂಸ್ ಆಗಲ್ಲ. ಯಾಕಂದರೆ ನಾನು ತಪ್ಪು ಸ್ಟಿಚ್ ಮಾಡಿದ್ದೀನ, ಸರಿ ಸ್ಟಿಚ್ ಮಾಡಿದ್ದೀನ ಅಂತ ಹೇಳ್ಬಿಟ್ಟು ನಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ. ನೋಡಿ, ಈ ರೀತಿ ಫಿಟ್ಟಿಂಗು, ಈ ರೀತಿ ಒಂದು ಫಿಟ್ಟಿಂಗ್ ಅಳತೆನ ಮಾರ್ಕ್ ಮಾಡಿ, ಯಾಕಂದರೆ ಇದು ಒಂಬತ್ತುವರೆಗೆ ಫಿಟ್ಟಿಂಗ್. ಈಗ ನೀವು ಈ ಒಂದು ಗೆರೆ ಹಾಕೋದ್ರಿಂದ ತುಂಬ ಕನ್ಫ್ಯೂಸ್, ಅಂದರೆ ಇದು ಎಕ್ಸ್ಟ್ರಾ ಅನ್ನೋದು ಗೊತ್ತಾಗ್ಬಿಡತ್ತೆ. ಈಗ ನಾವು ಏನು ಮಾಡಬೇಕು, ಅಳತೆ ಬ್ಲೌಸ್ ಇದ್ದರೆ ನೀವು ಅಳತೆ ಬ್ಲೌಸಲ್ಲಿ, ಅಂದರೆ ಅವರು ಕೊಟ್ಟಿರೋ ಅಳತೆ ಬ್ಲೌಸ್ ಸೇಮ್ ಕೊಟ್ಟಿದ್ರು ಅಂತ ಹೇಳಿದ್ರೆ ನೀವು ಅದರಲ್ಲಿ ಅಳತೆ ಮಾಡಿಬಿಟ್ಟು ಬರಿಬೋದು. ಇಲ್ಲ ನಾರ್ಮಲ್ ಬ್ಲೌಸ್ ಕೊಟ್ಟಿದ್ರಪ್ಪ ನಾವು ಹೆಂಗೆ ಬೋಟ್ ನೆಕ್ ಇಟ್ಕೊಳ್ಳೋದು ಅಂತಂದರೆ, ನೀವು ಬೋಟ್ ನೆಕ್ಕಿಗೆ ನಾನು ಒಂದು ಫಾರ್ಮುಲಾನ ಹೇಳ್ಕೊಡ್ತೀನಿ. ನೋಡಿ, ನಾನಿದು ಬೋಟ್ ನೆಕ್ಕೆ ಇಟ್ಟಿರೋದು. ಇವರು ಮೂವತ್ತೆಂಟು ಸೈಜ್ ಇದೆ ಸುತ್ತಳತೆ ಆಗಿರೋದ್ರಿಂದ ಸ್ವಲ್ಪ ದಪ್ಪನೇ ಇರೋದ್ರಿಂದ ಇವರಿಗೆ ನೀವು ಎಷ್ಟು ಇಟ್ಕೊಬೇಕು ಅಂತಂದರೆ ಮೂರು ಕಾಲು ಇಂಚಿಗೆ ಮೂರು ಕಾಲು ಅಥವಾ ಮೂರುವರೆ ಇಂಚಿಗೆ ನೀವು ಕುತ್ತಿಗೆ ಅಗ್ಲವನ್ನು ಇಟ್ಕೊಬೇಕು. ಕುತ್ತಿಗೆ ಅಗ್ಲದಲ್ಲಿ ಒಂದು ಸೀಕ್ರೆಟ್ ಏನಂದ್ರೆ, ನೀವು ಮೂರು ಕಾಲಿಗಿಟ್ಟರೆ ಉಲ್ಟಾ ಮಾಡಿ ಹೊಲಿತೀರಾ ಅಂತಂದರೆ ಮೂರುವರೆಗೆ ಆಗುತ್ತೆ. ಅದೇ ನೀವು ಪೈಪಿಂಗ್ ಕೊಡ್ತೀರಾ ಅಂತ ಹೇಳಿದ್ರೆ ಮೂರುವರೆಗೆ ಇಟ್ಕೊಬೇಕು. ಇಲ್ಲ ನಾನು ಉಲ್ಟಾ ಫೋಲ್ಡಿಂಗ್ ಅಂದರೆ ಇಲ್ಲಿ ನೋಡಿ, ನಾವು ಈ ರೀತಿ ಈ ರೀತಿ ಮಾಡಿ ಉಲ್ಟಾ ಫೋಲ್ಡಿಂಗ್ ಮಾಡಿ ಹೊಲಿತೀವಿ ಅಂತಂದರೆ ಮೂರು ಕಾಲಿಗೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಮೂರುವರೆಗೆ ಇಟ್ಕೊಳ್ಳಿ. ನಾನಿವಾಗ ಈ ಬ್ಲೌಸನ್ನು ಪೈಪಿಂಗ್ ಕೊಡ್ತೀನಿ, ಯಾಕಂದರೆ ಏನೂ ಡಿಸೈನ್ ಇಲ್ಲ. ಈಗ ಶೋಲ್ಡರು, ಈಗ ನೀವು ಅಳತೆ ಬ್ಲೌಸ್ ಕೊಟ್ಟಿಲ್ಲ ಅಂತಂದರೆ ಮೂವತ್ತೆಂಟು ಸೈಜು ಅಥವಾ ನಲ್ವತ್ತು ಸೈಜ್ ಇರೋರಿಗೆಲ್ಲ ಮೂರು ಕಾಲು ಮೂರುವರೆ ಇಟ್ಕೊಳ್ಳಿ. ಮೂವತ್ತೈದರಿಂದ ಒಳಗಿರೋರಿಗೆಲ್ಲ ಮೂರು ಇಂಚು ಕುತ್ತಿಗೆ ಅಗಲನ ಇಟ್ಕೊಳ್ಳಿ. ಯಾಕಂದರೆ ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಬೋಟ್ ನೆಕ್ ಆಗಿರೋದ್ರಿಂದ. ಈಗ ಶೋಲ್ಡರ್ ಭುಜ ಎಷ್ಟು ಇಟ್ಕೊಬೇಕು ಅಂತಂದರೆ, ಈ ಅಳತೆ ಬ್ಲೌಸ್ ಕೊಟ್ಟಿದ್ರು ಅಂದರೆ ನೀವು ಅಳತೆ ಬ್ಲೌಸಲ್ಲೇ ನೋಡ್ಕೊಬೋದು. ಮೂರು ಇಂಚಿದೆ, ಮೂರು ಇಂಚಿದ್ರೆ ಇದಕ್ಕೆ ನಾವು ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡೋಣ. ಇಲ್ಲಿ ಮೂರುವರೆ, ಇಲ್ಲಿ ಮೂರುವರೆ, ಎಷ್ಟಾಯಿತು? ಆರೂವರೆ ಆಯಿತು. ಆರೂವರೆಗೆ ನಾವು ಇದು ಇದಕ್ಕೆ ನಾವು ಒಂದು ಅರ್ಧ ಇಂಚು ಸೇರಿಸ್ಕೋಬೇಕು. ಇದೇ ಫಾರ್ಮುಲಾ. ನೀವು ಫ್ರಂಟಲ್ಲಿ ಬೋಟ್ ನೆಕ್ ಇಡ್ತಾ ಇದ್ದೀರಾ ಅಂತಂದರೆ ಆರೂವರೆ ಇವೆರಡನ್ನೂ ಸೇರ್ಕೊಂಡಾಗ, ಅಂದರೆ ಕುತ್ತಿಗೆ ಅಗಲ ಮತ್ತು ಭುಜ ಎರಡೂ ಸೇರಿದಾಗ ಆರು ಮೂರುವರೆ ಮೂರುವರೆ ಏಳಾಗುತ್ತೆ, ಏಳಕ್ಕೆ ಇಡಿ. ಅದೇ ನೀವು ಸ್ವಲ್ಪ ಕಡಿಮೆ ಇಟ್ಟರೆ ಏಳು ಇಂಚು, ಇದು ಕರೆಕ್ಟಾಗಿ ಮೂವತ್ತೆಂಟು ಸೈಜಿಗೆ ಆರ್ಮೋಲ್ ಅನ್ನೋದು ಏಳು ಇಂಚು ಬೇಕು. ಈಗ ಒಂದು ಗೆರೆಯನ್ನು ಹಾಕೊಳ್ಳೋಣ. ಇಷ್ಟು ಅರ್ಥ ಆಯಿತು ಅಂತ ಅಂದ್ಕೊಂಡಿರ್ತೀನಿ. ಈ ಫಿಟ್ಟಿಂಗ್ ಗೆರೆ ಯಾಕೆ ಹಾಕ್ತೆ ಅಂದರೆ, ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ಈ ಗೆರೆಗೆ ಫಿಟ್ಟಿಂಗ್ ಬರುತ್ತೆ. ನೀವು ಕಟ್ಟಿಂಗ್ ಸ್ಟೇ ಸರಿಯಾಗಿ ಮಾಡಿದರೆ, ನೀಟಾಗಿ ಮಾಡಿದರೆ ಈ ಫಿಟ್ಟಿಂಗಿಗೇನೆ ಇಲ್ಲಿಗೇನೆ ಸ್ಟಿಚಿಂಗ್ ಬರುತ್ತೆ. ಈಗ ಎಲ್ಲ ಬ್ಲೌಸಿಗೂ ನೀವು ಅಳತೆ ಮಾಡೋ ರೀತಿಯೇ ಒಂದು ಇಂಚಿಗೆ ಒಂದು ಮಾರ್ಕು, ಮತ್ತು ಇಲ್ಲಿಂದ ಟೇಪ್ ಇಟ್ಕೊಂಡು ಇದನ್ನು ಅರ್ಧ ಮಾಡಿಬಿಟ್ಟು ಇಲ್ಲಿಗೊಂದು ಪಾಯಿಂಟು, ಹಾಗೆ ಇಲ್ಲಿಂದ ಎರಡೂವರೆ ಇಲ್ಲಿಗೆ ಪಾಯಿಂಟ್ ಇದೆ. ಈಗ ಮೂರೂ ಗೆರೆನೂ ಈ ರೀತಿ ಸೇರಿಸಿ, ಈ ಮೂರೂ ಗೆರೆನೂ ಈ ರೀತಿ ಸೇರಿ, ಈಗ ಮತ್ತೆ ಫ್ರಂಟಿಂದು ಮಾರ್ಕು, ಫ್ರಂಟ್ ಮುಕ್ಕಾಲು ಇಂಚಿಗೆ ಫ್ರಂಟಿನ ಮಾರ್ಕು, ಅದು ನಾರ್ಮಲ್ ಸ್ವಲ್ಪ ಈ ರೀತಿ ಹೊರಗಡೆ ತನ್ನಿ. ಹೊರಗಡೆ ತಂದುಬಿಟ್ಟು ಬೋಟ್ ನೆಕ್ಕಿಗೆ ಮಾತ್ರ ನಾವು ಈ ರೀತಿ ಶೋಲ್ಡರ್ ಹತ್ರ ಇಲ್ಲೊಂದು ಕಾಲು ಇಂಚಿಗೆ ಈ ರೀತಿ ಕ್ರಾಸ್ ಮಾರ್ಕನ್ನು ಹಾಕಬೇಕು. ಯಾಕಂದರೆ ಬೋಟ್ ನೆಕ್ ಬ್ಲೌಸು ನೀಟಾಗಿ ಕೂರುತ್ತೆ. ಅದೇ ನೀವು ನಾರ್ಮಲ್ ಬ್ಲೌಸ್ ಆದರೆ ಕುತ್ತಿಗೆ ಹತ್ರ ನೀವು ಸ್ವಲ್ಪ ಕಾಲು ಇಂಚು ತೆಗಿಬೇಕು. ಬೋಟ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ಶೋಲ್ಡರ್ ಹತ್ರ ನೀವು ತೆಗಿಬೇಕು. ಹಾಗೆ ಕುತ್ತಿಗೆ ಮುಂಭಾಗದ ಉದ್ದ ಇಡೋಣ. ಇವಾಗ ಕುತ್ತಿಗೆ ಮುಂಭಾಗದ ಉದ್ದ ಅಂತ ಅಂದರೆ ಈ ರೀತಿ ಬ್ಲೌಸನ್ನು ನೀವು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ನೋಡ್ಕೊಬೇಕು. ನೋಡಿಬಿಟ್ಟು ಇದನ್ನು ಟೇಪಲ್ಲಿ ನಾವು ಈ ರೀತಿ ಫೋಲ್ಡ್ ಮಾಡಬೇಕು. ಆರೂವರೆ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಆರೂವರೆ ಬರ್ತಾ ಇದೆ. ಈಗ ಆರೂವರೆಗೆ ಪ್ಲಸ್ ಇದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡಬೇಕು. ಮತ್ತು ಇಲ್ಲಿ ಮೇಲೆ ನೀವು ಹೇಗೆ ಎಷ್ಟು ಇಟ್ಟಿರ್ತೀರೋ ಮೂರುವರೆನೋ ಮೂರು ಕಾಲು ಅಷ್ಟೇ ಇಲ್ಲೂ ಇಟ್ಬಿಟ್ಟು ಕಟ್ ಮಾಡಬೇಕು. ಈಗ ಒಂದು ಬಾಕ್ಸ್ ಹಾಕೊಂಡ್ಬಿಟ್ಟು ಕುತ್ತಿಗೆ ಅಗಲವನ್ನು ನಾವು ರೆಡಿ ಮಾಡ್ಕೊಬೇಕು. ನೋಡಿ, ನೀವು ಇಲ್ಲಿ ಎಷ್ಟೇ ಡೀಪ್ ಇಟ್ರು ಆಗಲೇ ಎಷ್ಟೇ ಇಲ್ಲಿ ಕುತ್ತಿಗೆ ಅಗಲ ಇಟ್ರು ನೀಟಾಗಿ ಬರುತ್ತೆ. ಈ ಬ್ಲೌಸು ನೀಟಾಗಿ ಕೂರುತ್ತಲ್ಲ ಅವರಿಗೆ ಆ ರೀತಿ. ನೋಡಿ, ಇಲ್ಲಿ ಮಾತ್ರ ಕಾಲು ಇಂಚಿಗೆ ಈ ರೀತಿ ತಗೊಳ್ಬೇಕು. ಈಗ ಇದರಲ್ಲಿ ನಾವೀಗ ಪ್ರಿನ್ಸ್ ಕಟ್ ಕೊಡ್ತಾ ಇರೋದು. ಬೆಲ್ಟ್ ಪಟ್ಟಿ ಬಂದೇನೆ ಪ್ರಿನ್ಸ್ ಕಟ್ ಕೊಡ್ತೀವಿ. ಫಸ್ಟ್ ನಾವು ಬೆಲ್ಟ್ ಪಟ್ಟಿನ ಅಳತೆ ಮಾಡ್ಕೊಬೇಕು. ಇದರಲ್ಲಿ ನಾನು ನಾನೇನು ಅಂತಂದರೆ ಈಗ ಈ ರೀತಿ ಎರಡೂ ಶೋಲ್ಡರಿನ ಮಧ್ಯದಿಂದ ಅಳತೆ ಮಾಡ್ತೀನಿ. ಅಂದರೆ ಇದು ಬೆಲ್ಟ್ ಪಟ್ಟಿಗೆ ಅಳತೆ ಮಾಡ್ಕೊಳ್ಳೋದು. ಎರಡೂ ಶೋಲ್ಡರಿನ ಮಧ್ಯದಿಂದ ಟೇಪನ್ನು ಅಳತೆ ಮಾಡಿ ಈ ಟಕ್ಸ್ ಇರುತ್ತಲ್ವ ಇಲ್ಲಿಗೆ ಹಿಡಿತೀನಿ. ಹನ್ನೆರಡು ಇಂಚಿದೆ. ಇದನ್ನು ನಾನು ಇಲ್ಲಿ ಇದೆರಡರ ಮಧ್ಯೆನೇ, ಇದೆರಡರ ಮಧ್ಯೆ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ ಅಂತ ಅಂದರೆ ಇದೆರಡು ಟೇಪನ್ನು ಮಧ್ಯಕ್ಕೆ ಮಾಡಿದಾಗ ಎಷ್ಟು ಬರುತ್ತೆ, ಇಲ್ಲಿಂದ ನೀವು ಕರೆಕ್ಟಾಗಿ ಒಂದು ಗೆರೆಯನ್ನು ಹನ್ನೆರಡು ಇಂಚಿಗೆ ನೋಡಿ. ನಾನು ಇದನ್ನು ಯಾವಾಗೂ ಡೈಲಿನೇ ಈ ರೀತಿ ಗೆರೆ ಹಾಕಲ್ಲ, ನಿಮಗೆ ಬಿಗಿನರ್ಸ್ ಕಲಿತಿರ್ತಾರೆ. ಹನ್ನೆರಡು ಇಂಚು ರೆಡಿ ಬಂದಿದೆ, ನಾವು ಅದಕ್ಕೊಂದು ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಯಾಕಂದರೆ ಇದು ಬೆಲ್ಟ್ ಪಟ್ಟಿಗೋಸ್ಕರ ಮತ್ತು ಹಾಗೆ ಪ್ರಿನ್ಸ್ ಕಟ್ಟಿಗೋಸ್ಕರ ಹಾಗೆ ಈ ರೀತಿ ಒಂದು ಗೆರೆಯನ್ನು ಹಾಕೊಬೇಕು. ಇಲ್ಲಿಂದ ನೀವು ತುಂಬ ಜನಕ್ಕೆ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಹನ್ನೆರಡು ಇಲ್ಲಿದೆ, ನಾವು ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಾಗ ಈ ರೀತಿ ಬಂತು. ಸ್ಟಿಚ್ ಆಗುವಾಗ ಕರೆಕ್ಟಾಗಿ ಇಷ್ಟೇ ಇರುತ್ತೆ. ಇಲ್ಲಿಂದ ನಾವು ಮುಕ್ಕಾಲು ಇಂಚಿಗೆ ಸ್ವಲ್ಪ ಹೈಟಲ್ಲಿ ಈ ರೀತಿ ಬೆಲ್ಟ್ ಪಟ್ಟಿ ಕೊಡೋದಕ್ಕೆ ತಗೊಬರ್ಬೇಕು. ಇಲ್ಲಿಂದ ಒಂದು ಅರ್ಧ ಇಂಚಿಗೆ ನೋಡಿ, ನೀವು ಫ್ರಂಟಲ್ಲಿ ಬ್ಯಾಕಿಗಿಂತ ಫ್ರಂಟಲ್ಲಿ ಒಂದು ಇಂಚ್ ಇಟ್ಕೊಂಡ್ರೆ ನೀವು ಬೆಲ್ಟ್ ಪಟ್ಟಿಗೆ ಮತ್ತೆ ಎಕ್ಸ್ಟ್ರಾ ಬಟ್ಟೆನ ನೀವು ಕಟ್ ಮಾಡೋದು ಬೇಡ, ಎಕ್ಸ್ಟ್ರಾ ಅಳತೆ ಮಾಡ್ಕೊಳ್ಳೋದು ಬೇಡ. ಸೇಮ್ ಇದೇ ಮೆಜರ್ಮೆಂಟ್. ಅಂದರೆ ನೋಡಿ ಫ್ರೆಂಡ್ಸ್, ನಾನು ಈ ಅಳತೆ ಬ್ಲೌಸಲ್ಲಿ ನೀವು ಮೈ ಅಳತೆ ತಗೊಳ್ತೀರಾ ಅಂದರೆ ಶೋಲ್ಡರಿಂದ ಕರೆಕ್ಟಾಗಿ ಈ ಟೇಪನ್ನು ಅಳತೆ ಮಾಡಿ ಈ ರೀತಿ ನಿಪ್ಪಲ್ ಪಾಯಿಂಟಿಗೆ ನೀವು ಅಳತೆ ಮಾಡಿದಾಗ ಹನ್ನೆರಡು ಇಂಚ್ ಬಂದರೆ ನೀವು ಹದಿಮೂರು ಇಂಚ್ ಇಟ್ಕೊಳ್ಳಿ. ಈ ಅಳತೆ ಬ್ಲೌಸಲ್ಲಿ ಹನ್ನೆರಡು ಇಂಚ್ ಬರ್ತಿದೆ, ಅದನ್ನು ನಾನು ಇದರ ಮಧ್ಯದಿಂದ ಹನ್ನೆರಡು ಇಂಚಿಗೆ ಇಟ್ಬಿಟ್ಟು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಹದಿಮೂರು ಇಂಚ್. ಹನ್ನೆರಡು ಇಂಚ್ ಬಂದರೆ ಹನ್ನೆರಡು ಇಂಚಿಗೆ ನೀವು ಇಡಬೇಡಿ, ಹದಿಮೂರು ಇಂಚ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ಇಲ್ಲಿಂದ ಮುಕ್ಕಾಲು ಇಂಚಿಗೆ ಮೇಲೆ ಮತ್ತು ಇಲ್ಲಿಂದ ಅರ್ಧ ಇಂಚಿಗೆ ಮೇಲೆ ಈ ರೀತಿ ಬೆಲ್ಟ್ ಪಟ್ಟಿ ಶೇಪನ್ನು ಕೊಟ್ಟರೆ ಕರೆಕ್ಟಾಗಿ ಈಗ ನೀವು ಫ್ರಂಟಲ್ಲಿ ನಾರ್ಮಲ್ ನೆಕ್ ಅನ್ನೋದು ಕರೆಕ್ಟ್ ಆಯಿತು. ಇದು ಕರೆಕ್ಟ್ ಇದೆ ಅಂತೇಳಿ ಚೆಕ್ ಮಾಡೋದು ಹೇಗೆ ಅಂತಂದರೆ, ಅಳತೆ ಬ್ಲೌಸ್ ಅವ್ರು ಕೊಟ್ಟಿಲ್ಲ, ನೀವು ಮೈ ಅಳತೆ ತಗೊಂಡ್ರಿ ಅಂತಂದರೆ ಈ ನೀವು ಯಾರು ಮೈ ಅಳತೆ ತಗೊಳ್ತೀರೋ ಅವರ ಮೈ ಮೈ ಅಳತೆ ತಗೊಳ್ಳುವಾಗ ಈ ಕಂಕಳು ರೌಂಡಿಂಗ್ ಇರುತ್ತಲ್ವಾ, ಈ ಟೇಪಲ್ಲಿ ಕ್ಲೀನಾಗಿ ಈ ರೀತಿ ಹೀಗೆ ಅಳತೆ ಮಾಡಿ, ಅವರಿಗೆ ಟೈಟಾಗಿ ಅಳತೆ ಮಾಡಿ ಈ ರೀತಿ. ಅಂದರೆ ಇದು ಎಲ್ಲಿ ಬರುತ್ತೆ ಈ ಭಾಗ ಅಂತ ನಿಮ್ಗೆ ಗೊತ್ತಾಗುತ್ತೆ. ಕಂಕಳು ಅಂದರೆ ಕೈಯಿಂದ ಕಂಕಳು ಬರುತ್ತಲ್ಲ, ಅವರು ಟೇಪ್ ತೊಗೊಂಡು ಅವರಿಗೆ ಅಳತೆ ಮಾಡಿ ಎಷ್ಟು ಬರ್ತಿದೆ ಅಂದರೆ ಹದಿನಾರೂವರೆ ಬರ್ತಿದೆ. ಹದಿನಾರೂವರೆನ ನೀವು ಅರ್ಧ ಮಾಡಬೇಕು. ಹದಿನಾರೂವರೆನ ಅರ್ಧ ಮಾಡಿದಾಗ ಎಂಟು ಕಾಲು ಬರುತ್ತೆ. ಅದು ಇಲ್ಲಿ ಬರುತ್ತಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಬೇಕು ನೀವು. ಎಂಟು ಕಾಲು ಕರೆಕ್ಟಾಗಿ ಈ ಫಿಟ್ಟಿಂಗ್ ಲೈನಿಗೆ ಬರ್ತಾ ಇದೆ ಅಲ್ಲ ಫ್ರೆಂಡ್ಸ್. ಈ ರೀತಿ ನೀವು ಕಸ್ಟಮರ್ ಮೈ ಅಳತೆ ತಗೊಳ್ಳಿ ಅಂದಾಗ ಕಂಕ್ಳ ಹತ್ರ ಅಂದರೆ ಕಂಕ್ಳು ಎಲ್ಲಿರುತ್ತೆ ಅಂತ ಗೊತ್ತಾ, ಈ ಕಂಕ್ಳು ಇರುತ್ತಲ್ವ ಈ ಈ ಭಾಗದಲ್ಲಿ, ಇಲ್ಲಿ ನೀವು ಕಸ್ಟಮರ್ ಬ್ಲೌಸ್ಗೆ ಟೇಪನ್ನು ರೌಂಡಾಗಿ ಈ ರೀತಿ ಹಿಡೀರಿ. ಅಲ್ಲಿ ರೌಂಡ್ ಬಂದಿರೋದ್ರಲ್ಲಿ ಅರ್ಧ ಮಾಡಿಬಿಟ್ಟು ನೀವು ಇಲ್ಲಿ ಚೆಕ್ ಮಾಡಿ. ಕೆಲವರಿಗೆ ಮೈ ಅಳತೆ ತಗೊಂಡು ಸ್ಟಿಚ್ ಮಾಡೋದಕ್ಕೆ ತುಂಬ ಭಯ ಆಗುತ್ತೆ ನೋಡಿ. ಎಂಟು ಕಾಲು ಅನ್ನೋದು ಕರೆಕ್ಟಾಗಿ ಇಲ್ಲಿ ಬಂದೆ, ಒಂದು ಪಾಯಿಂಟ್ ಇಲ್ಲಿದೆ, ಯಾಕಂದರೆ ಇಲ್ಲಿ ಒಂದು ಟಕ್ಸ್ ಬರುತ್ತೆ ಅಲ್ವಾ, ಅದಕ್ಕೆ ಆಗ ಕರೆಕ್ಟಾಗಿ ಈ ಪಾಯಿಂಟಿಗೆ ಕೂರುತ್ತೆ. ನೀವು ಸ್ಟಿಚಿಂಗ್ ಮಾಡುವಾಗ ಯಾವುದೇ ಥರ ತೊಂದರೆ ಆಗಲ್ಲ, ಸ್ಟ್ರೈಟ್ ಆದ ಲೈನ್ ಬರುತ್ತೆ. ಹಾಗಾಗಿ ನಾನು ಹೇಳ್ತಿರೋದು. ನಂತರ ನೀವು ಎದೆ ಸುತ್ತಳತೆ ಎಷ್ಟಿದೆ, ಇವರು ಎದೆ ಸುತ್ತಳತೆ ಅನ್ನೋದು ಒಂಬತ್ತುವರೆ ಇದೆ, ಕರೆಕ್ಟಾಗಿ ಒಂಬತ್ತುವರೆಗೆ ಕರೆಕ್ಟಾಗಿ ಬರುತ್ತೆ. ಅದರಲ್ಲೂ ನಿಮ್ಗೆ ಅಳತೆ ಬ್ಲೌಸ್ ಕೊಟ್ಟಿದ್ರು ಅಂದರೆ ಇನ್ನೂ ನೀವು ಟೆಸ್ಟು ಮಾಡ್ಬೋದು.
ಕರೆಕ್ಟಾಗಿ ಇಲ್ಲಿಗೆ ಬರ್ತಾ ಇದೆ. ಇವರಿಗೆ ಮೂವತ್ತೆಂಟು ಸೈಜು. ನಾನು ಮೈ ಅಳತೆ ತಗೊಳ್ಳುವಾಗ ಏನು ಮಾಡಿದೆ ಅಂದರೆ ಇವರಿಗೆ ಹತ್ತು ಇಂಚು ತಗೊಂಡೆ ನಾನು. ಎದೆ ಸುತ್ತಳತೆ ಸ್ವಲ್ಪ ಲೂಸ್ ಇದ್ದರೂ ಟೈಟ್ ಮಾಡಿಕೊಡ್ಬೋದು, ಟೈಟ್ ಆಗೋದು ಬೇಡ ಅಂದ್ಬಿಟ್ಟು ನಾನು ಎದೆ ಸುತ್ತಳತೆ ಒಂದು ಹತ್ತು ಇಂಚು ತೊಗೊಂಡು, ಅಂದರೆ ಪೂರ್ತಿ ರೌಂಡಿಂಗ್ ಅಂತ ಬಂದ್ಬಿಟ್ಟು ನಲ್ವತ್ತು ಇಂಚು ತೊಗೊಂಡೆ. ಅದನ್ನು ಅರ್ಧ ಮಾಡಿಬಿಟ್ಟು ಹತ್ತು ಇಂಚಿಗಿಟ್ಟೆ. ಆದರೆ ಈ ಸತಿ ಈ ಬ್ಲೌಸ್ ಅಳತೆ ಬ್ಲೌಸ್ ಕರೆಕ್ಟಾಗಿ ಸ್ಟಿಚ್ ಆಗಿರೋದ್ರಿಂದ ನಾನು ಒಂಬತ್ತುವರೆ ತಗೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕುತ್ತಿಗೆ ಅಗಲ ಮೇಲೂ ಅಷ್ಟೇ ಕೆಳಗೂ ಅಷ್ಟೇ. ಇದು ಶೋಲ್ಡರು, ಇದು ಕುತ್ತಿಗೆ, ಅಂದರೆ ಇದು ಕಂಕ್ಳು ಹಾರ್ಮೋಲು ಏಳು ಇಂಚ್ ಬೇಕು ಮೂವತ್ತೆಂಟು ಸೈಜ್ ಅವರಿಗೆ. ನಲವತ್ತು ನಲವತ್ತೆರಡು ನಲವತ್ತರ ಮೇಲಿದ್ದರೆ ನೀವು ಏಳುವರೆ ಸಹಿತ ಇಟ್ಕೋಬೋದು. ಇದು ಬೆಲ್ಟ್ ಪಟ್ಟಿ ಬ್ಯಾಕಿಗಿಂತ ಒಂದು ಇಂಚು ಫ್ರಂಟಲ್ಲಿ ಒಂದು ಇಂಚ್ ಜಾಸ್ತಿ ಇಟ್ಕೋಬೇಕು. ಹಾಗೆ ಇಲ್ಲಿ ನೋಡಿ, ಇದು ಇದು ತುಂಬ ಜನಕ್ಕೆ ಕನ್ಫ್ಯೂಸ್ ಇರೋದು ಇದು. ಈಗ ಇಲ್ಲಿಂದ ನಾವೀಗ ಪ್ರಿನ್ಸ್ ಕಟ್ಟನ್ನು ಕೊಡೋಣ. ಇಲ್ಲಿಂದ ನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ನಂತರ ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು, ಹೀಗೆ ಇದು ಶೇಪು ಬರುತ್ತೆ ನೋಡಿ. ಇದನ್ನು ನೀವು ಬೇಕಿದ್ರೆ ಇಲ್ಲಿ ಕಟಿಂಗ್ ಮಾಡಿ ಸಹಿತ ಹಾಗೇನೆ ಅಟ್ಯಾಚ್ ಮಾಡ್ಬೋದು. ಬೇಡ, ನಾನು ಹಾಗೇನೆ ಈ ರೀತಿ ನಾವಿಲ್ಲಿ ಸ್ಟಿಚ್ ಮಾಡಿದ್ದೀನಲ್ವಾ, ಈ ರೀತಿ ಫ್ರಂಟಲ್ಲಿ ಸ್ಟಿಚ್ ಮಾಡಿದ್ದೀನಲ್ಲ, ಈ ರೀತಿ ಸ್ಟಿಚ್ ಮಾಡ್ಬೋದು. ನಿಮಗೆ ಭಯ ಆಗುತ್ತೆ ಕಟ್ ಮಾಡಿದ್ರೆ ಸೇರ್ಸೋಕ್ಕೆ ಭಯ ಭಯ ಆಗುತ್ತೆ ಅಂತಂದರೆ ನೀವು ಈ ರೀತಿ ಸ್ಟಿಚ್ ಮಾಡ್ಬೋದು. ಇದು ಯಾವ ರೀತಿ ಇಟ್ಕೊಬೇಕು ಅಂತಂದರೆ ಈ ಸ್ಟಾರ್ಟಿಂಗಿಂದ ಕರೆಕ್ಟಾಗಿ ನಾಲ್ಕು ಇಂಚಿಗೆ ಇಟ್ಕೊಳ್ಳಿ. ನಾಲ್ಕು ಇಂಚಿಗೆ ಇಟ್ಕೊಂಡು ಇಲ್ಲೊಂದು ಮಾರ್ಕು, ಇಲ್ಲೊಂದು ಮಾರ್ಕು, ಇಲ್ಲೊಂದು ಮಾರ್ಕು, ಇಲ್ಲಿ ಕರೆಕ್ಟಾಗಿ ಈ ಎಡ್ಜಿಗೆ ಕರೆಕ್ಟಾಗಿ ಈ ಟಕ್ಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ತೆಳು ಇದ್ದಾರೆ ಅಂತಂದರೆ ನೀವು ನಾಲ್ಕು ಇಂಚು ಇಲ್ಲಿ ಇಟ್ಕೊಂಡು ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಬಂದ್ಬಿಟ್ಟು ಹೀಗೂ ಸಹಿತ ಕೊಡ್ಬೋದು. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ದಪ್ಪ ಇರೋದಕ್ಕೆ ಸ್ವಲ್ಪ ನಾನು ಆ ಕಡೆ ಹಾಕ್ಕೊಂಡೆ. ಇಲ್ಲ ಅಂದರೆ ನೀವು ನಾಲ್ಕು ಇಂಚಿಂದ ಈ ಕಡೆ ಈ ಕಡೆ ಮಾಡ್ಕೋಬೋದು. ಇದು ಮೂರು ಈ ರೀತಿ ಬರುತ್ತೆ. ತೆಳು ಇದ್ದಾರೆ ಅಂತಂದರೆ ಸ್ವಲ್ಪ ಈ ರೀತಿ ಟಕ್ಸ್ ಬರುತ್ತೆ. ಇದು ಬೇಡ, ನಾನು ದಪ್ಪ ಇರೋದಕ್ಕಾಗಿ ಇದು ಈ ಕಡೆ ಈ ಕಡೆ ನಾಲ್ಕು ಇಂಚಿಂದ ಈ ಕಡೆ ಈ ಕಡೆ ತಗೊಳ್ದೆ. ಇದು ಈಗ ಫ್ರಂಟ್ ಆಯಿತು. ಇದನ್ನು ನಾವೀಗ ಕಟ್ ಮಾಡೋಣ. ಈಗ ಟ್ರೆಂಡಲ್ಲಿ ಹೋಗ್ತಾ ಇರೋದು ಅಂದರೆ ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಬೋಟ್ ನೆಕ್ಕು. ಫಸ್ಟ್ನೇದಾಗಿ ನಾಲ್ಕು ಈ ರೀತಿ ಕಟ್ ಮಾಡಬೇಕು. ನಂತರ ಕುತ್ತಿಗೆ ಅಗ್ಲವನ್ನು ಕಟ್ ಮಾಡಿ. ನೀವು ಆದಷ್ಟು ಈ ಕತ್ರಿ ತುದಿಯಿಂದ ಶಾರ್ಪ್ ಮಾಡೋದು ಒಳ್ಳೆಯದು. ನೋಡಿ, ನಾರ್ಮಲ್ ನೆಕ್ಕಿಗೆ ಇಲ್ಲಿ ಈ ರೀತಿ ಏನು ತೆಗಿಯೋದು ಬೇಡ ನೀವು ಕಾಲು ಇಂಚಿಗೆ. ಅದೇ ಬೋಟ್ ನೆಕ್ ಬ್ಲೌಸಿಗಾದರೆ ನೀವು ಈ ರೀತಿ ಕಾಲು ಇಂಚು ತೆಗೀರಿ, ಯಾಕಂದರೆ ಶೋಲ್ಡರಲ್ಲಿ ಕರೆಕ್ಟಾಗಿ ಬ್ಲೌಸ್ ಅವರಿಗೆ ಶೋಲ್ಡರ್ ಶೋಲ್ಡರ್ ಕೂರುತ್ತೆ. ಈಗ ನೋಡಿ, ಇದು ಇನ್ನೊಂದು ಶೇಪ್ ಇದೆಯಲ್ಲ ಫ್ರಂಟಲ್ಲಿ, ಈ ರೀತಿ ಕೊಟ್ಕೊಳ್ಳಿ. ಇದಕ್ಕೆ ಫೋರ್ ಟಕ್ಸ್ ಬೇಡ, ಒಂದೇ ಟಕ್ಸು. ಈ ರೀತಿ ಈ ರೀತಿ ಮಾಡೋದ್ರಿಂದ ಕರೆಕ್ಟಾಗಿ ಅದೇ ಮಾರ್ಕಿಗೆ ಬರುತ್ತೆ ನೋಡಿ. ಇದು ಫ್ರಂಟ್ ಪಾರ್ಟ್ ಮುಗೀತು. ಈಗ ಬ್ಯಾಕ್ ಪಾರ್ಟು. ಇದರಲ್ಲಿ ಏನಾದರೂ ಎಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಇದರಲ್ಲಿ ಏನಾದರೂ ಕನ್ಫ್ಯೂಸ್ ಇದ್ದರೆ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ಇನ್ನೂ ಸ್ವಲ್ಪ ಕ್ಲಿಯರಾಗಿ ಹೇಳ್ತೀನಿ. ಇದು ಕರೆಕ್ಟಾಗಿ ಬರ್ತಿಲ್ಲ. ಈಗ ಬ್ಯಾಕಲ್ಲಿ ಈಗ ಬ್ಯಾಕಲ್ಲಿ ಅವರಿಗೆ ಈ ಡಿಸೈನ್ ಬೇಡವಂತೆ, ಬೇರೆ ಡಿಸೈನ್ ಇಡಬೇಕಂತೆ. ನಾನು ಇವತ್ತು ಇದೇ ಬ್ಲೌಸ್ ತೋರಿಸ್ತಾ ಇರೋದ್ರಿಂದ ಈ ಡಿಸೈನ್ ನಿಮ್ಗೆ ಹಾಗೆ ಮಾರ್ಕ್ ಮಾಡಿ ತೋರಿಸ್ತೀನಿ. ಯಾಕಂದರೆ ನಿಮಗೆ ಈ ಡಿಸೈನ್ ಇಷ್ಟ ಆಗಿರ್ಬೋದು, ನೀವು ಹೊಲ್ಕೊಳ್ಬೇಕು ಅಂತ ಇರ್ಬೋದು. ಹಾಗಾಗಿ ಈ ಡಿಸೈನ್ನ ನಾನು ಇವತ್ತು ನಿಮಗೆ ಯಾವ ರೀತಿ ಕಟ್ ಮಾಡಿದೆ ನಾನು ಅವತ್ತು ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ಈಗ ಬ್ಯಾಕಲ್ಲಿ ನೋಡಿ, ಬ್ಯಾಕಲ್ಲಿ ಡೀಪು ಎಷ್ಟಿದೆ ಅಂತ ಅಂದರೆ ಬ್ಯಾಕಲ್ಲಿ ಮೂರುವರೆ ಇದೆ ಡೀಪು. ಬ್ಯಾಕಲ್ಲಿ ಮೂರುವರೆ, ಇಲ್ಲಿ ಮೂರುವರೆ. ನೀವು ಆದಷ್ಟು ಸ್ವಲ್ಪ ದಪ್ಪ ಇರ್ತಾರೆ ಅಂತಂದರೆ ನೀವು ಕುತ್ತಿಗೆ ಅಗಲನ ತುಂಬ ಕಡಿಮೆ ತಗೊಳಕ್ಕೆ ಹೋಗ್ಬೇಡಿ. ತುಂಬ ಜನ ಅದೇ ತಪ್ಪನ್ನು ಮಾಡ್ತಾ ಇರ್ತಾರೆ, ಕುತ್ತಿಗೆ ಅಗಲನ ಜಾಸ್ತಿ ತಗೊಳ್ಳೋದಕ್ಕೆ ಹೆದರ್ತಾ ಇರ್ತಾರೆ. ಇದು ಬೋಟ್ ನೆಕ್ ಬ್ಲೌಸಲ್ಲಿ ನೀವು ಆ ರೀತಿ ಏನು ಹೆದರೋದು ಬೇಡ, ಅದು ಯಾಕಂದರೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಈಗ ನಾನು ಫ್ರೆಂಡ್ಸ್ ನಂದು ತರ್ಟಿ ಸಿಕ್ಸ್ ಸೈಜು ಬ್ಲೌಸು, ಆದರೆ ನಾನು ಹೆದರೋದಿಲ್ಲ, ಇದೇ ರೀತಿ ಮೂರುವರೆನೇ ಇಟ್ಕೊಳ್ತೀನಿ. ನೋಡಿ, ಇಲ್ಲಿ ಒಂದು ಇಂಚು ಗ್ಯಾಪ್ ಕೊಡಿ. ಈ ರೀತಿ ಈ ರೀತಿ ಒಂದು ಇಂಚ್ ಗ್ಯಾಪ್ ಕೊಟ್ಬಿಟ್ಟು ಇಲ್ಲಿಂದ ನೀವು ಬ್ಯಾಕ್ ಡೀಪನ್ನು ಹಿಡಿಬೇಕಾಗತ್ತೆ. ಇವ್ರದ್ರಲ್ಲಿ ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಒಂದ್ಸರಿ ಚೆಕ್ ಮಾಡೋಣ. ಬ್ಯಾಕ್ ಡೀಪ್ ಬಂದ್ಬಿಟ್ಟು ಒಂಬತ್ತುವರೆ ಇದೆ. ಇವರು ಈ ಡಿಸೈನ್ ಬೇಡ ಅಂದಿದ್ದಾರೆ, ನಾನು ಅಷ್ಟೇ ಹಾಕಿ ತೋರಿಸ್ತೀನಿ ನಿಮ್ಗಷ್ಟೇ. ಅಂದರೆ ಈ ಡಿಸೈನ್ ಯಾರಿಗಾದರೂ ಸ್ಟಿಚ್ ಮಾಡ್ಕೊಬೇಕು ಅಂತೇಳಿ ಆಸೆ ಇದ್ದರೆ ನೀವು ಈ ರೀತಿ ಕಟಿಂಗ್ ಮಾಡಿ. ಸ್ಟಿಚ್ ಮಾಡೋದು ತುಂಬ ಈಸಿ, ಕಟಿಂಗ್ ಒಂದು ನೀವು ಮಾಡಿಕೊಂಡ್ರೆ ಸಾಕು. ಈಗ ಡಿ ಅಗ್ಲವಾಗಿ ಏನಾದ್ರು ಡಿಸೈನ್ ಬೇಕು ಅಂದರೆ ನೀವು ಇಷ್ಟಕ್ಕೂ ತೊಗೋಬೋದು. ಏನು ಬೇಡ ಅಂತ ಅಂದರೆ ಹೀಗೆ ಮಾಡಿಬಿಟ್ಟು ಕಟ್, ಇಲ್ಲಿ ಒಂದು ಗುಂಡಿ ಬರುತ್ತೆ, ಈ ರೀತಿ ಗುಂಡಿ ಬರುತ್ತೆ. ನಾನು ಇದು ಸ್ವಲ್ಪ ಗ್ಯಾಪು ಜಾಸ್ತಿ ಬಿಟ್ಟಿರಲಿಲ್ಲ, ಇದು ಇದಕ್ಕೆ ಸ್ವಲ್ಪ ಗ್ಯಾಪ್ ಜಾಸ್ತಿ ಬರುತ್ತೆ. ಈ ರೀತಿ ನೀವು ಒಂದು ಇಲ್ಲಿ ಒಂದು ಇಂಚ್ ಈ ರೀತಿ ಗ್ಯಾಪಲ್ಲಿ ನೀವು ಕಟ್ ಮಾಡ್ಕೊಬೋದು. ನೀವು ಬ್ರಾಡಾಗಿ ಹಾಕ್ತೀರಾ ಅಂದರೆ ಇನ್ನೂ ಬ್ರಾಡಾಗಿ ತೊಗೋಬೋದು, ಇಲ್ಲ ಬೇರೆ ಯಾವ್ದಾದ್ರು ಡಿಸೈನ್ ಹಾಕ್ಕೊಳ್ತೀರಾ ಅಂದರೆ ಬ್ಯಾಕಲ್ಲಿ ಈ ರೀತಿ ಡಿಸೈನ್, ಇಲ್ಲಿಗೊಂದು ಗುಂಡಿ ಬರುತ್ತೆ, ಈ ರೀತಿ ರೌಂಡ್ ಬರುತ್ತೆ. ಯಾವುದೇ ಕಾರಣಕ್ಕೂ ಬೋಟ್ ನೆಕ್ ಕಟ್ ಮಾಡುವಾಗ ನೀವು ಕುತ್ತಿಗೆ ಅಗಲ ಜಾಸ್ತಿ ತೊಗೋಬೇಡಿ, ಯಾಕಂದರೆ ಇಲ್ಲಿ ನಿಮಗೆ ಕಟ್ಟೋದು ಅಥವಾ ಈ ರೀತಿ ಲಾಕ್ ಆಗಿರೋ ಥರದ್ದು ಡಿಸೈನ್ ಬರುತ್ತೆ. ಫ್ರೆಂಡ್ಸ್, ನಾನು ಈ ಬ್ಲೌಸು ಹೊಲಿದ ಮೇಲೆ ಯಾವ ರೀತಿ ಡಿಸೈನ್ ಇಟ್ಟೆ ಬ್ಯಾಕಲ್ಲಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ಈಗ ಈ ರೀತಿ ಡಿಸೈನ್ ಬೇಡ ಅಂದಿದ್ರಲ್ವ, ಅದಕ್ಕೋಸ್ಕರ ನೋಡಿ ಮುಂದೆ ಸಹಿತ ಪ್ರಿನ್ಸ್ ಕಟ್ ಎಷ್ಟು ಚೆನ್ನಾಗಿ ಬಂದಿದೆ. ಅವ್ರಿಗೆ ತುಂಬ ನೀಟಾಗಿ ಕೂರುತ್ತಂತೆ, ತುಂಬ ಖುಷಿಯಾಗಿತ್ತು ಅವರಿಗೆ. ಇವರು ಹೈಟ್ ಸ್ವಲ್ಪ ಕಮ್ಮಿನೇ ಇದ್ದಾರೆ, ಆದರೆ ದಪ್ಪ ಇದ್ದಾರೆ. ಈ ರೀತಿ ನಾವು ಮಾಡ್ಕೊಬೇಕಾಗತ್ತೆ. ನೋಡಿ ಬ್ಯಾಕಲ್ಲಿ ನೀವು ಈ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ನಾನು ಬೇರೆ ರೀತಿ ಇವರಿಗೆ ನೆಕ್ಕನ್ನು ಇಡ್ತೀನಿ. ಹಾಗಾಗಿ ಈ ಇದಕ್ಕೆ ಯಾವ ರೀತಿ ಇಟ್ಟೆ ಅಂದ್ಬಿಟ್ಟು ಲೈವ್ ವಿಡಿಯೋದಲ್ಲಾಗಿರ್ಬೋದು ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಾಗಿರ್ಬೋದು ನಾನು ತೋರಿಸ್ತೀನಿ ಯಾವ ರೀತಿ ಡಿಸೈನ್ ಇಟ್ಟೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಸರ್ಚ್ ಮಾಡಿಬಿಟ್ಟು ಅವ್ರಿಗೆ ಇಡಬೇಕು. ಅವರಿಗೆ ಕಳ್ಸೋಕ್ಕೆ ಹೇಳಿದ್ದೆ, ಆದರೆ ಅವ್ರು ಕಳಿಸಿರ್ಲಿಲ್ಲ. ನೋಡಿ ಇಷ್ಟು ಬ್ಯಾಕು ಫ್ರಂಟು ಬೆಲ್ಟ್ ಪಟ್ಟಿ ಆಯಿತು. ಈಗ ಸ್ಲೀವು ಸ್ಲೀವ್ ಅನ್ನೋದು ನಾನು ಮೇಯ್ನ್ ಫ್ಯಾಬ್ರಿಕಲ್ಲೇ ಕಟ್ ಮಾಡ್ಕೊಳ್ತೀನಿ. ಇದು ಮೇಯ್ನ್ ಫ್ಯಾಬ್ರಿಕ್ಕು. ಫೋಲ್ಡಿಂಗ್ ಕರೆಕ್ಟಾಗಿ ಆಗಿದೆ. ನಾನು ಇನ್ನೊಂದು ಸರಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಇಟ್ಕೊಳ್ತೀನಿ. ಈಗ ಸ್ಲೀವಿನ ಉದ್ದ ತಗೊಳ್ಳೋಣ. ಸ್ಲೀವಿನ ಉದ್ದ ಬಂದ್ಬಿಟ್ಟು ಇವ್ರದ್ದು ಸ್ಲೀವಿನ ಉದ್ದ ಬಂದ್ಬಿಟ್ಟು ಒಂಬ ಹತ್ತು ಒಂಬತ್ತು ಮುಕ್ಕಾಲಿದೆ. ಒಂಬತ್ತು ಮುಕ್ಕಾಲಿದ್ರೆ ಹತ್ತು ಮುಕ್ಕಾಲು ತಗೊಳ್ಳೋಣ. ಇದು ಇಷ್ಟು ವೇಸ್ಟೇ ಹೋಗೋದೆ, ಹಾಗಾಗಿ ಇಲ್ಲಿಗೊಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಈ ರೀತಿ ಗೆರೆ ಹಾಕ್ಬಿಟ್ಟು ಇದು ತೋಳಿನ ಕಂಕಳ ಅಗ್ಲ ಅನ್ನೋದು ಸಾಲೋದಿಲ್ಲ, ಇದಕ್ಕೆ ಬಟ್ಟೆ ಸಾಕಾಗೋದಿಲ್ಲ. ಬಟ್ಟೆ ಇದಕ್ಕೆ ಇನ್ನೂ ಮೂರು ಇಂಚು ಬಟ್ಟೆನ ಈ ರೀತಿ ಕೊಡಬೇಕಾಗತ್ತೆ. ಆದರೂ ನಾನೊಂದು ಶೇಪನ್ನು ಕಟ್ ಮಾಡ್ಕೊಂಡಿರ್ತೀನಿ. ಡೌನಿಂಗ್ ಬಂದುಬಿಟ್ಟು ಮೂರು ಇಂಚು, ಇಲ್ಲಿ ಬಂದುಬಿಟ್ಟು ಎರಡೂವರೆ ಇಂಚು. ಈ ಎರಡೂವರೆ ಇಂಚಿಂದ ಇಲ್ಲಿಂದನೇ ನೀವು ಒಂದು ಶೇಪನ್ನು ಕೊಡಬೇಕು. ಆಮೇಲೆ ಸೆಕೆಂಡ್ ಅನ್ನೋದು ಈ ಶೇಪು ಈ ರೀತಿ ಕೊಡಬೇಕು. ಇದು ಸ್ಲೀವ್ ಕಟ್ಟಿಂಗ್ ಆಯಿತು. ನಿಮಗೆ ಇನ್ನೂ ಆರಾಮಾಗಿ ಬೇಕು ಸ್ಲೀವ್ ಕಟ್ಟಿಂಗ್ ಅಂದರೆ ಸ್ಲೀವನ್ನು ಎಕ್ಸೈಟ್ ನೀವು ಈ ಇದೇ ರೀತಿ ಇಟ್ಬಿಟ್ಟು ನೋಡಿ, ಸ್ಲೀವನ್ನು ಈ ರೀತಿ ಇಟ್ಬಿಟ್ಟು ಇಲ್ಲಿಂದ ಒಂದು ಇಂಚ್ ಜಾಸ್ತಿ ಇದೆ, ಕ್ಲೀನಾಗಿ ಈ ರೀತಿ ಇಟ್ಬಿಟ್ಟು ಹಾಗೆಯೇ ಮಾರ್ಕ್ ಮಾಡ್ಕೋಬೋದು. ಮಾರ್ಕ್ ಮಾಡಿ ಸ್ಲೀವ್ ಕಟ್ಟಿಂಗನ್ನು ಮಾಡ್ಬೋದು, ಕರೆಕ್ಟಾಗಿ ಬರುತ್ತೆ. ಇವತ್ತು ಇಲ್ಲಿಂದ ಡೌನಿಂಗ್ ಮೂರು ಇಂಚು, ಇಲ್ಲಿಂದ ಎರಡೂವರೆ ಇಂಚು ಒಂದು ಬಾಕ್ಸನ್ನು ಫಸ್ಟಿಗೆ ಹಾಕ್ಕೊಳ್ಳೋವಂಥದ್ದು, ಆಮೇಲೆ ಸ್ಲೀವ್ ಕಟ್ಟಿಂಗ್ ಮಾಡುವಂಥದ್ದು. ನೋಡಿ ನಾನೀಗ ಕಟ್ ಮಾಡ್ತೀನಿ. ಇದಕ್ಕೆ ಪಕ್ಕಕ್ಕೆ ಬಟ್ಟೆ ಹಚ್ಚಲೇಬೇಕು, ಪ್ಯಾಚ್ ಕೊಡಲೇಬೇಕು. ಮತ್ತು ಒಬ್ಬೊಬ್ಬರು ಸ್ಲೀವ್ ಕಟ್ ಮಾಡುವಾಗ ತುಂಬ ತಪ್ಪು ಮಾಡ್ತಾರೆ. ನಮ್ಮ ಸ್ಟೂಡೆಂಟ್ ಆದರೂ ಅಷ್ಟೇ, ಯಾರಾದರೂ ಇಲ್ಲಿಂದ ನೀವು ಸ್ಲೀವನ್ನು ಯಾವತ್ತೂ ಕಟ್ ಮಾಡಬೇಡಿ. ಈ ಈ ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು ಸ್ಲೀವ್ ಕಟ್ಟಿಂಗ್ ಮಾಡೋದಕ್ಕೆ. ಯಾಕಂದರೆ ಸ್ಲೀವ್ ಕಟ್ಟಿಂಗ್ ಮಾಡೋದಕ್ಕೂ ಒಂದು ವೇ ಅಂತ ಇರುತ್ತೆ. ನೋಡಿ ಈ ರೀತಿ ಇಲ್ಲಿ ಕಾಲು ಇಂಚಿಗೆ ಬರುತ್ತೆ. ಇದಕ್ಕೆ ಇನ್ನೂ ಬಟ್ಟೆ ಅಟ್ಯಾಚ್ ಮಾಡಬೇಕು.
ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇಲ್ಲಿ ಇರುತ್ತಲ್ವಾ, ಇದನ್ನೇ ಕೊಟ್ಟರು ನಡೆಯುತ್ತೆ ಎಕ್ಸ್ಟ್ರಾ. ಇನ್ನು ಎರಡು ಎರಡೂವರೆ ಇಂಚ್ ಬಟ್ಟೆ ಅಟ್ಯಾಚ್ ಮಾಡಬೇಕು. ಈ ಬ್ಲೌಸಿಗೆ ಯಾವ ಡಿಸೈನ್ ಇಟ್ಟೆ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಿಮಗೆ front boat neck, back front normal neck, sorry front normal neck, back boat neck ಯಾವ ರೀತಿ ಕಟಿಂಗ್ ಮಾಡಬೇಕು, ಈ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡ್ಕೊಬೇಕು ಅನ್ನೋದಿದ್ರೆ, ಮೈ ಅಳತೆ ತಗೊಂಡ್ರೆ ನೀವು ಮೈ ಅಳತೆಲಿ ಏನು ಮಾಡಿ ಅಂತಂದರೆ ಸೇಮ್ ಮೈ ಉದ್ದ, ಎದೆ ಸುತ್ತಳತೆ ಎಲ್ಲದೂ ತಗೊಳ್ಳಿ. ಆದರೆ ಈ ರೀತಿ ನೀವು ಭುಜದಿಂದ ಒಂದು ಇಲ್ಲಿಗೆ ಬ್ರೆಸ್ಟ್ ಪಾಯಿಂಟನ್ನು, ನಿಪ್ಪಲ್ ಪಾಯಿಂಟನ್ನು ಇಟ್ಕೊಳ್ಳೋದು ಮರಿಬೇಡಿ. ಮತ್ತು ಈ ಕಂಕ್ಳು ರೌಂಡಿಂಗನ್ನು ಇಟ್ಕೊಳ್ಳೋದು ಮರಿಬೇಡಿ. ತೋಳಿನ ರೌಂಡಿಂಗ್ ಪ್ರತಿಯೊಂದು ತಗೋಬೇಕಾಗತ್ತೆ. ನಾವು ಬ್ಲೌಸ್ ಅಳತೆಗಿಂತ ಮೈ ಅಳತೆದಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ. ನಾನು ಮೈ ಅಳತೆ ಬ್ಲೌಸ್ ಸಹಿತ ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ, ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಇದೆ, ನೋಡಿ ಎಲ್ಲ ವಾಚ್ ಮಾಡಿ. ಈ ವಿಡಿಯೋ ಹೇಗಾಯಿತು ಅಂತ ಹೇಳಿ ಕಟ್ಟಿಂಗ್ ವಿಡಿಯೋ ಹಾಕಿದ್ದೀನಿ, ಸ್ಟಿಚಿಂಗ್ ಬೇಕಾದರೆ ಹೇಳಿ, ನಾನು ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಫ್ರೆಂಡ್ಸ್, ನಂಗೊಬ್ಬರು ಇವತ್ತು ಕಮೆಂಟ್ ಮಾಡಿದರು ರಾಧಾ ಅಂತ ಹೇಳ್ಬಿಟ್ಟು, ಅವ್ರದ್ದು ಇವತ್ತು ಬರ್ಡೇ ಅಂತೆ ಅಂತೆ ವಿಶ್ ಮಾಡಿ ಅಂದರು. ರಾಧಾ ಹ್ಯಾಪಿ ಬರ್ತ್ಡೇ, ನಿಮ್ಮದು ನೂರು ಕಾಲ ಸುಖದಿಂದ ಬಾಳಿ Radha, wish you happy birthday Radha, ನನಗೆ ವಿಶ್ ಮಾಡಿ ಅಂತ ಹೇಳಿ ಹೇಳಿದರು. ನಾನು ಇವತ್ತು ವಿಡಿಯೋ ಮಾಡಿದ್ರೆ ವಿಶ್ ಮಾಡ್ತೀನಿ ಅಂದೆ. ಈ ವಿಡಿಯೋ ನಾಳೆ ಬರ್ಬೋದೇನೋ, ಆದರೆ ಇವತ್ತು ಅವರ ಬರ್ಡೇ. ಸೊ ಮಂಗಳವಾರ ಇವತ್ತು, ಸಾರಿ ಫ್ರೆಂಡ್ಸ್, ಮಂಗಳವಾರ. ಇನ್ನೊಂದು ಸರಿ ಹೇಳ್ತಿದ್ದೀನಿ, wish you happy birthday Radha. Okay friends, next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇನ್ನೂ ಹೆಚ್ಚಿನ ವಿಷಯದೊಂದಿಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.